ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಇವತ್ತು ರವೆ ರೊಟ್ಟಿ ಮಾಡೋಣ ಬನ್ನಿ. ರವೆ ರೊಟ್ಟಿ ಮಾಡಲಿಕ್ಕೆ ಕ್ಯಾರೆಟ್ ತೊಗೊಂಡಿದ್ದೀನಿ, ಸಬ್ಸಿಗೆ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಇದಕ್ಕೆ
ಏನೋ ಇವತ್ತು ಬರ್ತೀನಿ ಅಂತಾರೆ, ಏನಂತಾರೆ.
ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋಣ,
ಬುಧವಾರ ಹಬ್ಬದ ದಿವಸ ಹೋಗಿದ್ದು, ನಿನ್ನೆ ಬರ್ಬೇಕಾಯ್ತು, ಬರ್ಲಿಲ್ಲ.
ಸ್ವಲ್ಪ ಕಡಲೆಬೇಳೆ ಹಾಕೋಣ. ಹಾಕ್ಕೊಂಡು ರವೆ ಹಾಕೋಣ.
ಇಲ್ಲ ಅಂತ ಇವ್ರು ನೋಡಿದ್ರೆ ಆಲೆ ಪ್ರಮೀಳ ಇಲ್ಲಿ ನಿಂತವಳೆ.
ಈಗ ರವೆ ಹಾಕತ್ತಾ ಇದ್ದೀನಿ.
ನಾನಂದೆ, ಅಯ್ಯೋ ಬರ್ತೀನಿ ಅಂತಿದ್ಲವಳು, ಹೊಂಟೋದ್ಲಲ್ಲ ಅಂತ. ನೀನು ಬಂದಿರೋದೇ ಗೊತ್ತಿಲ್ಲ.
ಇದನ್ನೆಲ್ಲ
ಅವರು ರಾತ್ರಿ ಏಳುವರೆ ಆರು ಗಂಟೆಗೆಲ್ಲ ಬಂದರು, ಆರೂವರೆಗೆ. ಅವರು ಹಿರಿಮನೆ ಜನ ಅವ್ರ ಒಂದು ಇದು ಇಲ್ಲ, ಮುತ್ತೈದೆ ಪೂಜೆ ಮಾಡಿದ್ರಂತ ನೆನ್ನೆ.
ಲಕ್ಷ್ಮೀ ಪೂಜೆ ಮಾಡಿರಂತ.
ಅವನು ಅಲ್ಲಿ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ಬಂದು ಕರ್ಕೊಂಡು, ಹುಷಾರಿಲ್ಲ ಅಂದ್ರಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಹೋಗುವ ಅನ್ಕೊಂಡು ಇಲ್ಲಿ ಬಂದರು ರಾತ್ರಿ.
ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕುವ.
ಮಾವ ಹಂಗೂ ಬೇಳೆ ಸಾರು ಮಾಡಿ, ಅನ್ನ ಮಾಡಿ, ಹಪ್ಳ ಎಣ್ಗಾಯಿ, ಬೋಂಡ ಗಿಂಡ ಏನು ಮಾಡಿಲ್ಲ ಪ್ರಮೀಳ. ಹಪ್ಳ ಎಣ್ಗಾಯಿ ಕೊಟ್ಟರು, ಇವರೇ ಅಡುಗೆ ಮಾಡಿಕೊಟ್ರು.
ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೋಬೇಕು.
ಊಟ ಮಾಡ್ಕೊಂಡು ಮಲಗಿದ್ರು. ಬೆಳಗ್ಗೆ ಈಗ ಏಳುವರೆ ಏನೋ ಹೋದಾಗ ಎಂಟು ಗಂಟೆನೇ ಆಗೋಗಿತ್ತು, ಇನ್ನೊಂದು ಹತ್ತು ನಿಮಿಷ ಇತ್ತು ಎಂಟು ಗಂಟೆಗೆ. ಆವಾಗ ಅಲ್ಲಿ ಆಚೆ ಗಾಡಿ.
ಈಗ ನೋಡಿ, ಈ ಥರ ಕಲಿಸ್ಕೊಂಡಿದ್ದೀನಿ. ಈಗ ಒಂದು ಐದು ನಿಮಿಷ ಇದನ್ನು ಬಿಡೋಣ.
ಅದಕ್ಕೇನು ಗೊತ್ತು?
ಬಿಟ್ಟು ಆಮೇಲೆ ರೊಟ್ಟಿ ಮಾಡೋಣ. ಎಣ್ಣೆ ಹಾಕಿ ಎಲ್ಲ ಹಚ್ಕೊಂಡಿದ್ದೀನಿ. ಇವಾಗ ಇದನ್ನು ಬಿಡೋಣ. ಇದು ಮುಚ್ಚಿ ಒಂದು ಐದು ನಿಮಿಷ ಬಿಡೋಣ, ಬೇಯುತ್ತೆ.
ಭಯ.
ಹೀಗೆ ತಟ್ಕೋಬೇಕು, ತೆಳ್ಳಗೆ ಬರುತ್ತೆ ರವೆ ದೋಸೆ, ರವೆ ರೊಟ್ಟಿ ಇದು.
ರಾತ್ರಿ ಮಾಡ್ಬೇಕಲ್ಲ ಹಬ್ಬದ.
ಇದಕ್ಕೆ ತೆಂಗಿನ ತುರಿ ಎಲ್ಲ ಥರದ್ದು ಹಾಕಿ ಸುಡ್ತಾರೆ. ಅವರೆಕಾಳು ಹಾಕಿ ಸುಟ್ರೂ ಚೆಂದನೇ. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ ರೊಟ್ಟಿ ವಿಷಯದಲ್ಲಿ. ನಮ್ಮ ಮನೆಯಲ್ಲಿ ಜಾಸ್ತಿ ರೊಟ್ಟಿ ತಿಂತಾರೆ ಮಕ್ಕಳು, ಅಕ್ಕದಿರು, ನಮ್ಮ ಅಕ್ಕನಿಗೆ ತುಂಬ ಇಷ್ಟ.
ಇವತ್ತು ಅವ್ರ ಮನೆಗೆ ಬಂದು ರೊಟ್ಟಿ ಮಾಡ್ತಾಯಿರೋದು, ನಮ್ಮ ಅಕ್ಕರ ಮನೆಗೇನೆ. ಈ ಥರ ಸುಟ್ಕೊಂಡ್ರೆ ತುಂಬ ತೆಳುಗು ಬರುತ್ತೆ, ಚೆನ್ನಾಗೂ ಇರುತ್ತೆ ರೊಟ್ಟಿ ತಿನ್ನಲಿಕ್ಕೆ.
ಹೋಗಿ ಅಂತ ಮೂರು ದಿವಸ ನಾಲ್ಕು ದಿವಸ ಆಯಿತು.
ಏಕೆಂದರೆ ಎಲ್ಲ ಥರದ್ದು ಹಾಕಿರ್ತೀವಲ್ಲ, ಚೆನ್ನಾಗಿರುತ್ತೆ ರೊಟ್ಟಿ. ಈ ಥರ ಮಾಡ್ಕೊಳ್ಳಿ ನೀವು.
ನನ್ನ ಅವರೇ ಬಂದಿದ್ರು, ನೋಡ್ಕೊ ಹೋದ್ರು. ಮೇಡಮೇ ಬಂದಿದ್ರು, ಮೇಡಮ್ ಇಲ್ಲ, ಎಲ್ಲರೂ ಬರ್ತಾರೆ, ಹಂಗೇನಿಲ್ಲ.
ಹ್ಞೂ ಈಗ ಒಲೆ ಮೇಲೆ ಇಡೋಣ, ಅದು ಬೇಯಲಿ ಹತ್ತು ನಿಮಿಷ.
ಅವರೇ ಬಂದು ಹೋದ್ರು, ಅವರೇ ಹೇಳ್ಬಿಟ್ರು ಎಷ್ಟು ತಕ.
ಹ್ಞೂ ಏನು ಮಗ್ಚಾಕೋದೇನು ಬೇಡ, ಅದು ಹೀಗೆ
ನೋಡ್ಕೊಂಬ.
ಹೀಗೆ ಇರಬೇಕು.
ಅಜ್ಜಿಗೆ ಹೇಳ್ಬಿಡು, ಅಜ್ಜಿಗೆ ಹೇಳ್ಬಿಡು.
ರೊಟ್ಟಿ ರೆಡಿ. ರೊಟ್ಟಿ ಹಾಕ್ಕೊಡ್ತೀನಿ ಬಾರೋ ನಿನಗೂ.
ಚೆನ್ನಾಗಿಲ್ವಾ ಇದು? ಕುರ್ಕುರೆ ಎಲ್ಲ ಅದು ಕೊಡಬೇಡ. ಚಿಕ್ಕುದೇ ಇದು. ಇದಾ? ಮತ್ತೆ ಇನ್ಯಾವುದು ಇದಾ? ತಿಗ ಮುಚ್ಕೊ, ಎತ್ಕೋ. ಏ, ಎಡಗಾಡ್ದಂಗ್ ಆಡ್ತಾನೆ.
ಹ್ಞೂ ಮುಗೀತು.
ಕುರ್ಕುರೆ ಎಲ್ಲ ಕಣವ.
ಮುಚ್ಚಳ ಮುಚ್ಚ ಬಾಲಾಟ. ಈ ಥರ ಬೇಯಬೇಕು, ಚೆನ್ನಾಗಿರುತ್ತೆ. ಈ ಥರ ಬೇಯಿಸ್ಕೊಂಡ್ರೆ ನೋಡಿ ಗರ್ಗರಿ ಆಗಿ ಬರುತ್ತೆ ರೊಟ್ಟಿ ಅಂದರೆ ಸೂಪರಾಗಿ ಬರುತ್ತೆ. ಅದಕ್ಕೆ ತೆಂಗಿನ ತುರಿ ಹಾಕಬೇಕು, ಇನ್ನೂ ಏನೇನೋ ಹಾಕ್ಬೋದು, ಚೆನ್ನಾಗಿರುತ್ತೆ ನೋಡಿ. ಈ ಕಲರ್ ಆಗಬೇಕು ರೊಟ್ಟಿ, ಈ ಥರ ಬೇಯಬೇಕು. ಒಂದು ಒಂದು ಸೈಡ್ ಅಷ್ಟೇ ಬೇಯಿಸ್ಕೋಬೇಕು, ಎರಡು ಸೈಡ್ ಬೇಯಿಸ್ಕೋಬಾರ್ದು.
ಫೋನ್ ಮಾಡು, ನಾನು ಕೊಡು ಕೊಡು, ಮಾಡ್ಕೊಡ್ತೀನಿ. ಬಂದಿದ್ದೀರ.
ನೋಡಿದ್ರೆ ಹೀಗೆ
ಈಗ ಹೊಡೆದೇ ಬಿಡ್ತಾಳ ಅಪ್ಪಂಗೆ.
ರೊಟ್ಟಿ ರೆಡಿ. ಇದನ್ನು ಹಾಗೇ ತಿನ್ಬೋದು, ಇಲ್ಲ ಸಾಂಬಾರಿಗೂ ತಿನ್ಬೋದು, ಚಟ್ನಿಗೂ ತಿನ್ಬೋದು. ಚಟ್ನಿ ರೆಡಿ, ರೊಟ್ಟಿ ರೆಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.